ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೆಣಕಿ ಕೆಣಕಿ ಪೆಟ್ಟು ತಿಂದ ಪಾಕಿಸ್ತಾನ. ಭಾರತ POK ವಿಚಾರದಲ್ಲಿ ಸರಿಯಾದ ಏಟನ್ನು ಕೊಟ್ಟಿದೆ ಪಾಕಿಸ್ತಾನಕ್ಕೆ. ಈಗಾಗಲೇ ಕ್ಲಿಯರ್ ಮೆಸೇಜ್ ಕೊಟ್ಟಿದ್ದಾಗಿದೆ. POK ಬಗ್ಗೆ ನಮ್ಮ ಮುಂದಿನ ನಡೆ ಏನು ಅನ್ನೋದನ್ನು ಸ್ವತಃ ಜೈಶಂಕರ್ ಅವರು ಹೇಳಿದ್ದಾರೆ, ರಾಜನಾಥ್ ಸಿಂಗ್ ಅವರು ಹೇಳಿದ್ದಾಗಿದೆ. ಈಗ ಇದರ ಬೆನ್ನಲ್ಲೇ ನಡೆದಿರುವಂಥ ಮಹತ್ವದ ಬೆಳವಣಿಗೆಯೊಂದು ಗಮನ ಸೆಳೀತಾ ಇದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದ ಆರ್ಮಿ ಚೀಫ್ ಕೊಟ್ಟಂತಹ ಸ್ಟೇಟ್ಮೆಂಟ್, ಮುನೀರ್, ಆರ್ಮಿ ಚೀಫ್ ಮುನೀರ್ ಕೊಟ್ಟಂಥ ಸ್ಟೇಟ್ಮೆಂಟು ಭಾರತವನ್ನು ಕೆರಳಿ ಕೆಂಡವಾಗುವಂತೆ ಮಾಡ್ತು. ಆಸಿಮ್ ಮುನೀರ್ ಕೊಟ್ಟಂತಹ ಹೇಳಿಕೆ ಭಾರತ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಸರಿಯಾದ ತಿರುಗೇಟು ಕೊಟ್ಟಿರೋದು. ಆತ ಹೇಳ್ತಾನೆ, ಇಸ್ಲಾಮಾಬಾದ್ನ ಜೀವನಾಡಿ ಇದ್ದ ಹಾಗೆ ಕಾಶ್ಮೀರ ಅಂತ. ನಮ್ಮ ಮೇನ್ ಕಾಶ್ಮೀರ, ಜಮ್ಮು ಕಾಶ್ಮೀರದ ಬಗ್ಗೆ ಮಾತಾಡೋದು ಆತ. ಪಾಕಿಸ್ತಾನ ಭಾರತ ಬೇರೆ ಬೇರೆ ಆಗೋದಕ್ಕೆ ಕಾರಣ ಏನು? ನಮ್ಮ ಆಚರಣೆ ಅವರ ಆಚರಣೆ, ನಮ್ಮ ಗುರಿ ಅವ್ರ ಗುರಿ, ನಮ್ಮ ಉದ್ದೇಶ ಅವ್ರ ಉದ್ದೇಶ, ಎಲ್ಲ ಬೇರೆ ಬೇರೆ, ನಮ್ಮ ಜೀವನ ಪದ್ಧತಿಯೇ ಬೇರೆ. ಹಾಗಾಗಿ ಅನಿವಾರ್ಯವಾಗಿ ಬೇರೆ ಆಗುವಂಥದ್ದು ಪರಿಸ್ಥಿತಿ ಆಯಿತು. ಅದನ್ನು ನಮ್ಮ ಪೂರ್ವಜರು ಮಾಡಿದ್ದಾರೆ ಅಂತ ಆತ ಹೇಳೋದು. ಹಾಗಾಗಿ ಈ ಪಾಕಿಸ್ತಾನ ಹೇಗೆ ಹುಟ್ಟುಕೊಳ್ತು ಅನ್ನೋ ಕಥೆಯನ್ನು ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಪಾಕಿಸ್ತಾನಿ ಪ್ರಜೆಗಳೆಲ್ಲ ಹೇಳಬೇಕು ಅಂತ ಹೇಳ್ತಾ ಹೇಳ್ತಾ ಕಾಶ್ಮೀರ ನಮ್ಮ ಜೀವನಾಡಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಭಾರತವನ್ನು ಸುಮ್ಮನಿದ್ದ ಭಾರತವನ್ನು ಕೆಣಕದಂತಾಗಿದೆ. ಮೊದಲೇ POK ವಿಚಾರದಲ್ಲಿ ಬಿಗ್ ಮೆಸೇಜನ್ನು ಭಾರತ ಕೊಟ್ಟಿದೆ. ಆದಷ್ಟು ಬೇಗ ಪಾಕಿಸ್ತಾನ ಏನು ಆಕ್ರಮಿಸ್ಕೊಂಡಿದೆಯಲ್ಲ ಆ ಜಾಗವನ್ನು ಖಾಲಿ ಮಾಡಿ, ಖಾಲಿ ಮಾಡಿಸುವ ದಿನ ಬಂದಾಗಿದೆ ಅನ್ನುವ ಮೆಸೇಜನ್ನು ಸ್ವತಃ ಜೈಶಂಕರ್ ಅವರು ಕೊಟ್ಟಿದ್ದಾರೆ, ರಾಜನಾಥ್ ಸಿಂಗ್ ಅವರು ಕೊಟ್ಟಿದ್ದಾರೆ. POKಯಲ್ಲಿ ಹಲವು ತಲೆಗಳು ಉರುಳಿವೆ. ಇತ್ತೀಚೆಗಷ್ಟೇ ನಾವು ನೋಡಿದ್ದೀವಿ, ಒಟ್ಟು 30 ತಲೆಗಳು ಪಾಕಿಸ್ತಾನದಲ್ಲಿ ಉರುಳಿವೆ ಅನ್ನೋನ್ ಗನ್ಮ್ಯಾನ್ಗಳಿಂದ. ಯಾರು ಹೊಡೆದು ಹಾಕಿದ್ರೋ ಒಟ್ಟಿನಲ್ಲಿ ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಲಿಸ್ಟಲ್ಲಿ ಇದ್ದವ್ರು ತಾನೇ ಬಿದ್ದವರು. ಇದೆಲ್ಲ ಆಕ್ಟಿವಿಟಿಗಳು ನಡೀತಿರೋ ಹೊತ್ತಲ್ಲಿ ಬಾಲ ಬಿಚ್ಚಿರೋ ಪಾಕಿಸ್ತಾನ ಸರಿಯಾಗಿ ತಿಂದಿದೆ ಪೆಟ್ಟನ್ನು. ಭಾರತ ತಿರುಗೇಟ್ ಕೊಟ್ಟಿದ್ದಿಷ್ಟೇ. ನೀವು ಮಾತಾಡಲೇಬೇಕು ಅಂದರೆ ಮಾತಾಡೋ ಕುಳ್ಕೊಂಡಿರೋ ವಿಚಾರ ನಮಗೂ ನಿಮಗೂ POK ಮಾತ್ರ. ಏನು ಮಾತಾಡೋದಲ್ಲಿ, ಎಷ್ಟು ಬೇಗ ಖಾಲಿ ಮಾಡ್ತೀವಿ ಅನ್ನೋದನ್ನು ಮಾತ್ರ ನೀವು POK ಬಗ್ಗೆ ಮಾತನಾಡೋಕೆ ಸಾಧ್ಯ. ಅಂಥದ್ರಲ್ಲಿ ನಮ್ಮ ಕಾಶ್ಮೀರದ ವಿಷಯ ನೀವು ಅಪ್ಪಿ ತಪ್ಪಿನೂ ಮಾತಾಡೋ ಹಾಗಿಲ್ಲ. ಅದು ಹೆಂಗೆ ನೀವು ಬೇರೆ ದೇಶದ ಅಂದರೆ ವಿದೇಶದ ಭಾಗವನ್ನು ನಿಮ್ಮ ಜೀವನಾಡಿ ಅಂತ ನಾಲಿಗೆ ತುದಿಯಲ್ಲೂ ಬರೋ ಹಾಗಿಲ್ಲ. ನೀವು POKನ ಎಷ್ಟು ಬೇಗ ಖಾಲಿ ಮಾಡ್ತೀರಿ, ಆಕ್ರಮಿಸ್ಕೊಂಡಿರೋ ಕಬ್ಜಾ ಮಾಡಿರುವಂಥ ಜಾಗವನ್ನು ಎಷ್ಟು ಬೇಗ ಬಿಟ್ಟು ತೊಲಗ್ತೀರಿ ಅದನ್ನು ಹೇಳಿ ಅಂತ ವಿದೇಶಾಂಗ ಇಲಾಖೆ ಸರಿಯಾಗಿ ತಿರುಗೇಟ್ ಕೊಟ್ಟಿದ್ದು. POK Pakistan ಆಕ್ರಮಿಸ್ಕೊಂಡಿರೋ ಜಾಗವನ್ನು ಖಾಲಿ ಮಾಡಿಸುವ ಸಮಯ ಬಂದಾಗಿದೆ ಅನ್ನುವಂಥ ಬಿಗ್ ಮೆಸೇಜ್ ಪಾಸ್ ಆಗಿದೆ. ರಾಜನಾಥ್ ಸಿಂಗ್ ಅವರು ಈ ಹಿಂದೆಯೇ ಹೇಳಿದ್ರು, ನುಗ್ಗಿ ಹೊಡಿತೀವಿ ಅಂತ.
ಮತ್ತು POK ವಿಚಾರದಲ್ಲಿ ನಮ್ಮ ಆರ್ಮಿ ರೆಡಿ ಇದೆ ಅನ್ನೋ ಸಂದೇಶವನ್ನು ಹೈಯರ್ ಆಫೀಸರ್ಸ್ಗಳೆಲ್ಲ ಕೊಟ್ಟಿದ್ದನ್ನು ನಾವು ಗಮನಿಸಿದ್ವಿ. ಇದ್ದಕ್ಕಿದ್ದಂತೆ ಪಾಕಿಸ್ತಾನ POK ಬಳಿ ಬಂದು ಏರ್ ಬೇಸು ಅಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸ್ಗಳನ್ನೆಲ್ಲ ಶುರು ಮಾಡಿಕೊಂಡು ಎಲ್ಲಿ ಭಾರತ ಆಕ್ರಮಣ ಮಾಡುತ್ತೋ, ನಮ್ಮನ್ನು ಬಗ್ಗು ಬಡಿಯುತ್ತೋ ಅನ್ನೋ ರೀತಿಯಲ್ಲಿ ತಯಾರಿ ಶುರು ಮಾಡಿಬಿಟ್ಟಿದೆ. ಇಷ್ಟು ದಿನ ಸುಮ್ಮನಿದ್ದಂಥ ಪಾಕಿಸ್ತಾನ POK ಭಾಗದಲ್ಲಿ ಯಾಕೆ ಆರ್ಮಿ ಆಕ್ಟಿವಿಟೀಸ್ ಶುರು ಮಾಡಿದೆ? ಅಂಥದ್ದೇನಾದರೂ ಸುಳಿವು ಸಿಕ್ಕಿದೆಯಾ? ಇದೆಲ್ಲ ಆಗ್ತಿರೋ ಹೊತ್ತಲ್ಲಿ ಇಲ್ಲ ಸಲ್ಲದ್ದನ್ನು ಮೈ ಮೇಲೆ ಹೇಳ್ಕೊಳ್ಳೋಕ್ಕೆ ಕಾಶ್ಮೀರ ನಮ್ಮದು ಅಂತ ಬೇರೆ ಹೇಳೋದಕ್ಕೆ ಬಂದಿದೆ ಪಾಕಿಸ್ತಾನ. ಸರಿಯಾಗಿ ಪೆಟ್ಟು ತಿಂದಿದೆ. ಭಾರತ ಹೇಳಿರೋದಿಷ್ಟೇ, POK ನಿಮ್ಮದಲ್ಲ, ಅದು ನಿಮ್ಗೆ ವಿದೇಶಿ ಜಾಗ ಅನ್ನೋದನ್ನು ನೀವೇ ಕೋರ್ಟಲ್ಲಿ ಒಪ್ಪಿಕೊಂಡಿದ್ದೀರಿ, ನಂಬರ್ 1. ಇನ್ನೊಂದು, ಆ ಭಾಗದಲ್ಲಿ ನೀವು ಯಾಕೆ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡ್ತಿದ್ದೀರಿ, ಯಾಕೆ ನಿಮ್ಮ ಟೆರರ್ ಕ್ಯಾಂಪ್ಗಳಲ್ಲಿ ಆಕ್ಟಿವ್ ಆಗಿವೆ, ಯಾಕೆ ಭಯೋತ್ಪಾದಕರನ್ನು POKಲಿ ಸಾಕು ಸಲ್ಲಿಸ್ತಿದ್ದೀರಿ ಅಂದರೆ ಅದು ನಿಮ್ಮದಲ್ಲ ಅಂತ ನಿಮಗೂ ಗೊತ್ತು. ವಿದೇಶದಲ್ಲಿ ತಾನೇ ನೀವು ಕೆಟ್ಟ ಕೆಲಸ ಮಾಡೋದು. ನಿಮ್ಮ ದೇಶನೇ ಆಗಿದ್ದರೆ ನೀವು ನಿಮ್ಮ ಭಾಗದ ಜನಕ್ಕೆ ಈ ರೀತಿ ಉಪಟಳ ಕೊಡ್ತಿದ್ರ? ನಿಮಗೆ ಗೊತ್ತು, ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತದು. POKಲಿ ಯಾಕೆ ನೀವು ಟೆರರ್ ಕ್ಯಾಂಪ್ಗಳನ್ನು ನೀರೆರೆದು ಹಾಲೆರೆದು ಸಾಕ್ತಿದ್ದೀರಿ ಅನ್ನೋದು, ಅದು ಭಾರತದ ಅವಿಭಾಜ್ಯ ಅಂಗ, ಅದು ನಿಮಗೂ ಗೊತ್ತು, ನೀವೇ ಒಪ್ಪಿಕೊಂಡಿದ್ದು ಆಗಿದೆ. ಈಗ ಎಷ್ಟು ಬೇಗ ಬಿಟ್ಟು ತೊಲಗ್ತೀರಿ ಅದನ್ನು ಹೇಳಿ ಅನ್ನುವ ಮೂಲಕ ಭಾರತ ಸರಿಯಾಗಿ ಬಿಸಿ ಮುಟ್ಟಿಸಿರೋದು. ಒಂದು ಕಡೆ ರಾಜತಾಂತ್ರಿಕವಾಗಿ ಅಮೆರಿಕ ಕೂಡ ಪಾಕಿಸ್ತಾನಕ್ಕೆ ಯಾವ ರೀತಿ ಒತ್ತಡವನ್ನು ಹಾಕ್ತಾ ಇದೆ ಅನ್ನೋದನ್ನು ಗಮನಿಸಿದ್ದೀವಿ. ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಅವರಿಗೆ ಸಿಕ್ಕಾಪಟ್ಟೆ ಟ್ಯಾರಿಫು. ಮತ್ತೊಂದು ಕಡೆಗೆ ಪಾಕಿಸ್ತಾನದ ಮೇಲೆ ಹಲವು ನಿರ್ಬಂಧಗಳನ್ನು ಹೇರ್ತಾ ಇರೋದು ಅಮೆರಿಕ. ಬೇರೆ ಕಡೆಯಿಂದ ಏನೇನು ಒತ್ತಡ ಹೇರಿಸ್ಬೇಕೋ ಅದನ್ನು ಕೂಡ ಭಾರತ ಮಾಡ್ತಾ ಇದ್ದು, ಪಾಕ್ ಮತ್ತು ಭಾರತದ ನಡುವೆ ಶೀಘ್ರ ದೊಡ್ಡ ಮಟ್ಟದ ಬೆಳವಣಿಗೆಗಳಾಗುವಂಥ ಸುಳಿವುಗಳು ಸಿಗ್ತಾ ಇದ್ದಾವೆ. ಯಾಕಂದರೆ ನಂಬರ್ 1, ಅಲ್ಲಿ ಉರುಳ್ತಿರುವಂಥ ತಲೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಅನ್ನೌನ್ ಗನ್ಮ್ಯಾನ್ಗಳು 6 ತಿಂಗಳಿಂದ ಸದ್ದಿರಲಿಲ್ಲ, ಈಗ ದಿಢೀರಂತ ಆಕ್ಟಿವಿಟಿ ಶುರುವಾಗಿದ್ದು 30 ತಲೆಗಳು ಬಿದ್ದಿರೋದು ಮತ್ತು POKಯಲ್ಲಿ ಆಕ್ಟಿವಿಟಿ ಜೋರಾಗಿರೋದು, ಇದೆಲ್ಲವೂ ಕೂಡ ಮುಂಬರುವ ದಿನಗಳಲ್ಲಿ ಮತ್ತೊಂದು ಬಿಗ್ ಸ್ಟೆಪ್ ಆಗುತ್ತಾ ಭಾರತದಿಂದ ಅನ್ನುವಂಥ ಸುಳಿವು ಕೊಡ್ತಾ ಇದೆ. ಯಾಕಂದರೆ ರಾಜನಾಥ್ ಸಿಂಗ್ ಅವರು ಹೇಳಿದ್ದು ಕೆಲವು ದಿನಗಳ ಹಿಂದೆ, ಭಾರತ POK ಅಂತ ಏನು ಈ ಜಾಗ ಇದೆಯಲ್ಲ, ಈಗ ಪಾಕಿಸ್ತಾನ ಕಬ್ಜಾ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರೋದು, ಅದು ಯಾವತ್ತಿಗೂ ಅವ್ರದ್ದಾಗಲ್ಲ, ನಮ್ಮದೇ ಆಗಿದೆ, ನಮ್ಮದಾಗಿರುತ್ತೆ. ಆ ಭಾಗವನ್ನು ನಮ್ಮದಾಗಿಸ್ಕೊಳ್ಳೋ ತನಕ ಸಂಪೂರ್ಣವಾಗಿ ಅಧಿಕೃತವಾಗಿ ಸಮಸ್ಯೆಯೇ ಇಲ್ಲದಂತೆ ತೊಡಕುಗಳನ್ನು ನಿವಾರಿಸಿ ನಮ್ಮದಾಗಿಸ್ಕೊಳ್ಳೋ ತನಕ ಭಾರತ ಪರಿಪೂರ್ಣ ಅಂತ ನಾವು ಯಾವತ್ತೂ ಭಾವಿಸಲ್ಲ. ಅದು ನಮ್ಮದೇ ಭಾಗ ಅನ್ನುವಂಥ ಸ್ಟೇಟ್ಮೆಂಟ್, ಅದು ಇದ್ರೇನೆ ನಾವು ಪರಿಪೂರ್ಣ ಅನ್ನುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸ್ಟೇಟ್ಮೆಂಟು ಈಗ ವಿದೇಶಾಂಗ ಇಲಾಖೆ ಕೊಟ್ಟಿರುವಂಥ ಮೆಸೇಜ್. ಸದ್ಯದಲ್ಲೇ ಇತ್ತೀಚೆಗಷ್ಟೇ ಜೈಶಂಕರ್ ಅವರು ಬೀಸಿದ್ದ ಚಾಟಿ ಏಟು ಎಲ್ಲವೂ ಕೂಡ POK ಬಗ್ಗೆ ಭಾರತ ತಗೊಳ್ತಿರುವಂತಹ ಸ್ಟೆಪ್ ಸುಳಿವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.